ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೇ ನಮಃ ನಮಃ. ನಮಸ್ಕಾರ. ನಿಮ್ಮ NAGARAJ SHASTRI ಮಾಡುವಂಥ ಎಲ್ಲರಿಗೂ ನಮಸ್ಕಾರಗಳು. ಕ್ಷೇತ್ರ ಭದ್ರಕಾಳಿ ಕಾಳಪ್ಪನಹಳ್ಳಿಯ ಒಂದು ಶಕ್ತಿಪೀಠದ ಕಡೆಯಿಂದ ಪ್ರಧಾನ ಅರ್ಚಕರಾಗಿ ನಿಮ್ಮ ಮನೆಯ ಮಗನಾಗಿ ಎಲ್ಲರಿಗೂ ಮಾಡುವಂಥ ನಮಸ್ಕಾರಗಳು. ವೀಕ್ಷಕರೇ, ಬಹಳಷ್ಟು ಜನ ದೇವಸ್ಥಾನಕ್ಕೆ ಬಂದು ಕೇಳುವಂಥ ಪ್ರಶ್ನೆಗಳೇನಪ್ಪ ಅಂತಂದಾಗ, ಶತ್ರುಗಳ ಕಾಟ. ಶತ್ರುಗಳು ಎಲ್ಲೋದ್ರೂ ನಮಗೆ ಶತ್ರುಗಳೇ ಗುರುಗಳೇ, ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಶತ್ರುಗಳ ಕಾಟ ಜಾಸ್ತಿ ಇದೆ ಗುರುಗಳೇ. ಏನು ಮಾಡೋದು ಗುರುಗಳೇ, ಬರೇ ಶತ್ರು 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 ಶತ್ರು. ಸುಮ್ಮನೆ ಏನೋ ಮಾತಾಡೋಕೆ ಹೋಗ್ತೀವಿ, ಅಲ್ಲಿ ಜಗಳ ಆಗುತ್ತೆ. ಸುಮ್ಮನೆ ಏನೇನೋ ಮಾಡಿದ್ರೆ ಅಲ್ಲಿ ಏನೋ ಮಾತಾಡಿರಲ್ಲ, ನಮ್ದು ಏನು ಪಾತ್ರನೇ ಇರಲ್ಲ, ಅಲ್ಲಿ ಸುಮ್ಮನೆ ಸುಮ್ಮನೆ ಜಗಳ ಆಗೋದು, ಇಲ್ಲಿದ್ದೆಲ್ಲ ನಮ್ಮ ತಲೆ ಮೇಲೆ ಬರೋದು. ಶತ್ರುಗಳದೇ ನಮ್ಮ ದೊಡ್ಡ ಕಾಟ ಆಗಿದೆ ಗುರುಗಳೇ ಅಂತಂದಾಗ, ಎಲ್ಲ ಶತ್ರುಗಳಲ್ಲ, ಕೆಲವರು ಇರ್ತಾರಷ್ಟೇ. ಕೆಲವರು ಜೀವನದಲ್ಲಿ ಬೆಳಿಬೇಕಾದ್ರೆ ಶತ್ರು ಅನ್ನೋದಿದ್ದಾಗ ಮಾತ್ರನೇ ನಮ್ಮ ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋದು ಅವಕಾಶ ಇರುತ್ತದೆ. ಏನು ಶತ್ರುಗಳಿದ್ರೆ ಮುಂದೆ ಬರೋದಂತ ನಿಮ್ಗೆ ಕುತೂಹಲ ಆಗ್ಬೋದು, ಗುರುಗಳೇನು ಇಂಥ ಮಾತು ಹೇಳ್ಬಿಟ್ರು ಅಂತ. ನೋಡಿ, ನಾವು ಶತ್ರುಗಳು ನಮ್ಮ ಎದುರು ಇದ್ದಾಗ ನಮಗಿನ್ನ ಷರತ್ತು ಹುಟ್ಟುತ್ತದೆ, ನಾವು ಬದುಕಬೇಕು, ಚೆನ್ನಾಗಿ ಆಗಬೇಕು, ನಾವು ಮುಂದೆ ಇನ್ನೂ ಚೆನ್ನಾಗಿರ್ಬೇಕಂತೇಳಿ ಛಲದಿಂದ ಹೋಗಿ ಮುಂದೆ ಹೋಗ್ತೀವಿ. ಯಾಕಂದ್ರೆ ಶತ್ರುಗಳು ಇರಲೇಬೇಕು, ನಮ್ಮನ್ನು ಆಡ್ಕೊಂಬೇಕು ಅವಾಗವಾಗ, ಅವರು ನಮ್ಮನ್ನು ಹೊಗಳ್ತಾ ಇರಬೇಕು. ಅವರೆಷ್ಟು ಹೊಗಳ್ತಾರೋ ಅಷ್ಟು ಆಶೀರ್ವಾದ ನಮ್ಗೆ ಆಗುತ್ತೆ. ನಾವು ಅನ್ಕೊಳೋದೇನು, ಗುರುಗಳೇ ಅವ್ರು ಕೆಟ್ಟದಾಗ ಅನ್ಕೊಂತಾರೆ, ತಪ್ಪು, ಅವ್ರನ್ನೇ ತಿಂತದೆ. ಈ 5 ಬೆಳ್ಳು ನಿಮ್ಮನ್ನು ತೋರಿಸಿದ್ರೆ ಒಂದು ಬೆಳ್ಳು ಮಾತ್ರ ನಮ್ಮನ್ನು ನೋಡ್ತಾ ಇರ್ತದೆ, ನಾನು ನೋಡ್ಕೊಳ್ಳೋ ಅಂತ. ಅವರೆಷ್ಟೇ ನಮ್ಗೆ ಶಾಪ ಹಾಕಿದ್ರು ಸಹ ನಮ್ಗೆ ಒಳ್ಳೇದೇ ಆಗೋದು, ಒಂದು ವಿಚಾರದಾಗ ಒಳ್ಳೇದಾಗ್ತಾ ಇರ್ತದೆ. ನಮ್ಮ ಬಗ್ಗೆ ಅವರೇ ಪಬ್ಲಿಕ್ ಮಾಡ್ತಾ ಇರ್ತಾರೆ, ಏ ಅವ್ನ ಕಾರ್ ತಗೊಂಬಂದು ಅವ್ನ ಮನೆ ಕಟ್ಟಿದ್ನು, ಯಾರಿಗಾನ ಗೊತ್ತಿರ್ತದ? ನಮ್ಮ ಶತ್ರುಗಳೇ ನಮ್ಮ ನೆತ್ತಿ ಬೆಳೆಸೋದು. ಕೆಲವು ವಿಚಾರಗಳಾಗ ಶತ್ರುಗಳಿಂದ ಏನೋ ಒಂದು ಮಾಂತ್ರಿಕ ತಾಂತ್ರಿಕ ಪ್ರಯೋಗ ಮಾಡೋದು, ಇಲ್ಲ ನಾವು ಹೋಗೋ ಹಾದಿಯಲ್ಲಿ ಏನೋ ಒಂದು ಮಂತ್ರಿಸಿ ಚೆಲ್ಲುವಂಥದ್ದು, ಅಕ್ಕಿ ಕಾಳು ಹಾಕುವಂಥದ್ದು, ಸಾಸಿವೆ ಮಾಡುವಂಥದ್ದು, ಕೆಟ್ಟದ್ದು ಬಯಸುವಂಥದ್ದು, ನಮಗೆ ಅದನ್ನು ದಾಟಿದಾಗ ವಿಪರೀತ ಮೈ ಕೈ ನೋವು ಬರುವಂಥದ್ದು, ನಿದ್ರೆ ಬರಲ್ಲ, ಕೈಗಳು ಚಳುಕಾಗುವಂಥದ್ದು, ಮತ್ತು ವ್ಯವಹಾರಗಳಲ್ಲಿ ತಮ್ಮ ಸಮಸ್ಯೆಗಳಾಗುವಂಥದ್ದು, ಈ ಥರ ಎಲ್ಲ ಶತ್ರುಗಳ ಕಡೆ ಏನಂದರೆ ನಮಗೆ ಆಗುವಂಥದ್ದು ವಿಚಾರ. ಯಾವುದ್ರಲ್ಲೂ ಫಲ ಕೊಡಿಲ್ಲ, ಇವನ್ನ ಬೆಳೀತಾವನಂತ ಏನೋ ಒಂದು ಮಾಡ್ತಾ ಇರ್ತಾರೆ, ಅವ್ರು ಏನೋ ಒಂದು ದಾರಿಗೆ ಹೋಗ್ತಾ ಇರ್ತಾರೆ. ಅವರು ಏನೋ ಒಂದು ಮಾಡಿ ಅವನ್ನ ಕೆಡಗಬೇಕು, ನಾವು ಅವನ್ನ ಮೊದ್ಲು ಹೆಂಗಿದ್ನು ಹಂಗೆ ಇರಬೇಕು ಅಂತೇಳಿ. ಒಳ್ಳೆ ಬಟ್ಟೆ ಹಾಕಿದ್ರು ನೋಡಲ್ಲ, ಅರ್ಧೋಗಿರೋ ಬಟ್ಟೆ ಹಾಕಿದ್ರು ಸಹ ನೋಡಲ್ಲ. ಒಳ್ಳೆ ಬಟ್ಟೆ ಹಾಕೊಂಡೋದ್ರು ನೋಡಿ ಯಾರ ತಲೆ ಮೇಲೆ ಕೈ ಇಕ್ಕಿದ್ನು ಒಳ್ಳೆ ಬಟ್ಟೆ ಹಾಕೊಂಡು ಹೋಗೋಣ ಅಂತಾರೆ. ಅದೇ ಅರ್ಧೋಗಿರೋ ಬಟ್ಟೆ ಹಾಕಿ ಎಲ್ಲ ಇದ್ದ ನಮ್ಮ ಅರ್ಧ ಬಟ್ಟೆ ಹಾಕೊಂಬತ್ತಾರೆ ಅಂತೇಳಿ ಬೈತಾರೆ. ಹೆಂಗಿದ್ರು ಸೊಪ್ಪು ಜನ ಹತ್ರ.
ಆಗ ಏನು ಮಾಡಬೇಕು? ನಮ್ಮನ್ನು ಇವರಿಂದ ಹೆಂಗೆ ನಾವು ಕಾಪಾಡ್ಕೊಬೇಕು, ನಮ್ಮನ್ನು ಅವ್ರು ಹೆಂಗೆ ರಕ್ಷಣೆ ಮಾಡ್ಕೊಬೇಕು, ನಮ್ಮನ್ನು ನಾವೇ ಹೆಂಗೆ ಕಾಪಾಡ್ಕೊಬೇಕು? ಅದಾಗುತ್ತಾ ಗುರುಗಳೇ, ನಿಜವಾಗ್ಲೂ ಆಗುತ್ತಾ ಅಂತ ನಿಮ್ಮ ಪ್ರಶ್ನೆ. ಯಾಕಾಗಲ್ಲ? ಮನುಷ್ಯ ಅಂತ ಹುಟ್ಟಿದ ಮೇಲೆ ಹಸುವಾಗುತ್ತೆ, ನೀರು ಕುಡಿಲೇಬೇಕು, ಉಸಿರಾಡಲೇಬೇಕು, ಪ್ರತಿಯೊಂದು ಕೆಲಸ ನಮ್ಮ ಮಾನವನ ಜೀವನದಲ್ಲಿ ಮಾಡಲೇಬೇಕು. ಅದು ಯಾಕಾಗಲ್ಲ? ಅದು ಹೆಂಗಾಗುತ್ತೆ ಗುರುಗಳೇ? ಅವ್ರ ಬಾಯಿ ಮುಚ್ಚೋದು ಹೆಂಗೆ? ಶತ್ರುಗಳು ನಮ್ಮ ಬಗ್ಗೆ ಕೆಟ್ಟದ್ದು ಆಡ್ದಿದ್ದಂಗೆ ಏನು ನಾವು ಮಾಡಬೇಕು ಅನ್ನೋ ವಿಚಾರ ಬಂದಾಗ ಇದಕ್ಕೇನು ಪರಿಹಾರ, ಇದು ಯಾವ ಥರ ನಾವು ಪರಿಹಾರ ಮಾಡ್ಕೊಬೇಕು, ಯಾವ ಥರದಿಂದ ಇದರಿಂದ ಸಂಪೂರ್ಣವಾಗಿ ನಮ್ಗೆ ಮೋಕ್ಷ ಸಿಗುತ್ತೆ ಅನ್ನೋಂಥ ಪ್ರಶ್ನೆ ಬಂದಾಗ ನೋಡಿ, ಹೇಳಿದ್ರೆ ನಗಿತೀರ ನೀವು. ಮನೇಲಿರುವಂಥ ವಸ್ತುನೇ ಏನಪ್ಪ ಅಂತಂದರೆ, ಈ ಪಲಾವದೊಂದು ಎಲೆ ಬರುತ್ತೆ. ಸಾಮಾನ್ಯವಾಗಿ ಅಡುಗೆಗಳೆಲ್ಲ ಈ ಬಾತುಗಳಿಗೆ ಯೂಸ್ ಮಾಡ್ತೀರ ನೀವು. ದೊಡ್ಡ ಎಲೆ ಬರುತ್ತೆ, ಪಲಾವ್ ಎಲೆ ಅಂತೀವಿ ಅದನ್ನು, ಅಂಗಡಿಗಳಲ್ಲಿ ಸಿಗುತ್ತೆ, ದಿನಸಿ ಅಂಗಡಿಯಲ್ಲಿ. ಅಯ್ಯೋ, ಈ ಪಲಾವ್ ಎಲೆಯಲ್ಲಿ ಏನಾಗುತ್ತೆ ಗುರುಗಳೇ ಅಂತಂತೇಳಿ ನಗಿತೀರ ನೀವು. ಹಂಗಲ್ಲ, ಪ್ರತಿಯೊಂದು ವನಸಿರಿಯಲ್ಲಿ ಬಂದಿರುವಂಥ ಪ್ರತಿಯೊಂದು ಗಿಡಮೂಲಿಕೆಗಳಲ್ಲೂ ತನ್ನದಾದಂಥ ಶಕ್ತಿ ಇರೇ ಇರ್ತದೆ. ಈ ಪಲಾವ್ ಎಲೆಯಲ್ಲಿ ಏನು ಮಾಡಬೇಕಂತಂದರೆ, ನಿಮ್ಗೆ ಯಾರು ಶತ್ರುಗಳು ತುಂಬ ಕಾಟ ಕೊಡ್ತಾವ್ರೋ, ಯಾರಿಂದ ಅವರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಿದೆಯೋ ಅಂಥವ್ರ ಹೆಸರನ್ನು ಒಂದು ಹೆಸರು ಬರ್ಕೊಳ್ಳಿ ಅದ್ರ ಮೇಲೆ, ಆ ಎಲೆ ಮೇಲೆ ಹೆಸರು ಬರ್ಕೊಳ್ಳಿ. ಅಂದರೆ ಸಂಕಲ್ಪ ನೋಡಿ, ಯಾವುದು ಕೆಟ್ಟಕ್ಕೆ ಮಾತ್ರ ದಯವಿಟ್ಟು ಪ್ರಯತ್ನ ಪಡಬೇಡಿ. ಏನು ಬರ್ಕೊಂಬೇಕಪ್ಪ ಅಂದರೆ ಅವ್ರ ಹೆಸರು ಬರೆದು ಇವ್ರ ಕಡೆಯಿಂದ ಯಾವುದೇ ನಮ್ಮ ಅಪಕೀರ್ತಿಗಳು ಬರಬಾರ್ದು, ಯಾವುದೇ ಕೆಟ್ಟದ್ದಾಗಬಾರ್ದು, ಏನು ಸಮಸ್ಯೆಗಳು ಬರಬಾರ್ದು, ಇವ್ರು ಏನೇ ಅಂದರೂ ಕೂಡ ನಮಗೆ ತಾಕಬಾರ್ದು ಅಂತೇಳಿ ಅದರ ಮೇಲೆ ಬರೆದು ಒಂದು ಗಡ್ಡೆ ಕರ್ಪೂರ ತಗೊಳ್ಳಿ. ಗಡ್ಡೆ ಕರ್ಪೂರ ತಗೊಂಡು ಮನೆಯಿಂದ ಆಚೆ ಹೋಗಿ, ಅಂದರೆ ಆ ಮನೆಯಿಂದ ಆಚೆ ಸಂಜೆ ಒಂದು 4 ಗಂಟೆಯಿಂದ 5 ಗಂಟೆ ಒಳಗೆ ಮನೆಯಿಂದ ಆಚೆ ಹೋಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅದನ್ನು ಗಡ್ಡೆ ಕರ್ಪೂರದಿಂದ ಆ ಎಲೆನ ಸುಟ್ಟುಬಿಡಿ. ಸುಟ್ಟುಬಿಟ್ಟು ಸಿಡಿದು ನೋಡಿದಿರ ಬಂದ್ಬಿಡಿ. ಏನು ಮಾಡ್ಬೇಕು ಹೇಳಿ? ಒಂದು ಪಲಾವ್ ಎಲೆ ಅಂತೀವಿ ಅದನ್ನು, ಬಾತೆಲೆ ಅಂತೀವಿ. ಆ ಎಲೆ ತೆಗೆದುಕೊಂಡು ಅದರ ಮೇಲೆ ಅವ್ರ ಹೆಸರು ಬರಿಬೇಕು. ಯಾರು ನಿಮ್ಗೆ ತೊಂದರೆ ಕೊಡ್ತಾವ್ರೋ ಆ ಹೆಸರು ಬರೆದು, ಅವ್ರಿಗೆ ಕೆಟ್ಟದಾಗೋದೇನು ಬೇಡ ಅಂತ ಬಯಸಬಾರ್ದು ನೀವು, ಕೆಟ್ಟದಾಗಲೇಬಾರ್ದು, ಅವರಿಂದ ಏನು ತೊಂದರೆ ನಮಗೆ ಆಗಬಾರ್ದು, ಅವರಿಂದ ಯಾವುದೇ ಸಮಸ್ಯೆಗಳು ಬರಬಾರ್ದು ಅಂತೇಳಿ ಅದರಲ್ಲಿ ಸಂಕಲ್ಪ ಮಾಡಿ ಅವ್ರ ಹೆಸರು ಬರೆದು ಇವರಿಂದ ಏನೇ ಕೆಟ್ಟದಾಗಬಾರ್ದು ಹೇಳಿ ಶತ್ರುಗಳ ನೀನೇ ನೋಡ್ಕೊಂಬೇಕಂತೇಳಿ ದೇವಿಗೆ ಒಪ್ಪಿಸಿ, ಬಗಳಾಂಬಿಕೆ ದೇವಿಗೆ ಒಪ್ಪಿಸಿ, ಅದಾದ ಮೇಲೆ ಒಂದು ಮೂಲೆಯಲ್ಲಿ ಎಲ್ಲವೋ ಒಂದು ಕಡೆ ಹೋಗಿ ಆ ಗಡ್ಡೆ ಕರ್ಪೂರದಿಂದ ಸುಟ್ಟು ಸಂಪೂರ್ಣವಾಗಿ ಬೂದಿಯನ್ನು ಮಾಡಿ ಹಿಂದಕ್ಕೆ ತಿರುಗಿ ನೋಡಿದರೆ ಬನ್ನಿ. ಮತ್ತು ಈ ಶತ್ರುಗಳು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೆಟ್ಟದಾಗಿ ಬಯಸಲ್ಲ, ಕೆಟ್ಟದಾಗಿ ನೋಡೋದಿಲ್ಲ, ಕೆಟ್ಟದಾಗಿ ಮಾತಾಡೋದು. ಯಾಕಂತಂದರೆ ಆ ಸುಟ್ಟಿದ ತಕ್ಷಣ ಬಗಳಾಂಬಿಕೆ ಅವ್ರ ನಾಲ್ಗೆ ಹಿಡಿದು ಬಡಿದಾಳಂಥದ್ದು ವಿಚಾರವೇ ಇರ್ತದೆ.
ಅಷ್ಟು ಶಕ್ತಿ ಇದೆ ಅದರಲ್ಲಿ. ಹಾಗಾಗಿ ಮತ್ತೆ ಮತ್ತೆ ನಿಮ್ಮ ಬಗ್ಗೆ ಅವ್ರು ಕೆಟ್ಟದಾಗಿ ಮಾತಾಡ್ಬೇಕಂದ್ರೆ ಭಯ ಬೀಳ್ತಾರೆ ಅವರು. ಇದು ನೀವು ಸತತವಾಗಿ ಒಂದು 3 ಸಲ ಮಾಡಿ, ಮಂಗಳವಾರ ಮಂಗಳವಾರ 3 ಸಲ ಇದನ್ನು ಮಾಡಿ, ಮತ್ತೆ ನಿಮ್ಮ ಬಗ್ಗೆ ಏನಾದರೂ ನೀವು ಹೇಳ್ಬೇಕಾದ್ರೆ ನೋಡಿ, ಪರೀಕ್ಷೆ ಮಾಡಿ ಬೇಕಾದ್ರೆ ಇದು ಮಾಡಿಬಿಟ್ಟು ನಿಮ್ಮ ಬಗ್ಗೆ ಸುದ್ದಿಯತೆ ಅವ್ರು ಸುದ್ದಿ ಬೇಡಪ್ಪ ಅಂತಾರೆ. ಅಷ್ಟು ಎಫೆಕ್ಟ್ ಹೊಡಿತದೆ ಇದು. ಮಾಡಿ, ಕೆಟ್ಟದಕ್ಕೆ ಯಾರೂ ಉಪಯೋಗ ಮಾಡ್ಕೊಂಬೇಡಿ, ದಯವಿಟ್ಟು ಕೆಟ್ಟದ್ದು ಯಾರೂ ಬಯಸಬೇಡಿ. ನಿಮ್ಗೇನು ಅತಿ ಕಾಟ ಕೊಡ್ತಾವ್ರೋ, ಸುಮ್ಮ ಸುಮ್ಮನೆ ಮಾತುಗಳು ಹೇಳ್ತಾವ್ರೋ ಅಂಥದ್ದು ನೆನೆಸ್ಕೊಂಡು ಅವರಿಂದ ನಮಗೇನು ಕೆಟ್ಟದಾಗಬಾರ್ದು, ಏನು ಸಮಸ್ಯೆಗಳು ಬರಬಾರ್ದು ಅಂತೇಳಿ ಸಂಕಲ್ಪ ಮಾಡಿ ಅದನ್ನು ಒಂದು ಮೂಲೆಯಲ್ಲಿ ಹೋಗಿ ಸುಟ್ಬಿಟ್ಟು ಅದನ್ನು ಹಿಂದಕ್ಕೆ ತಿರುಗಿ ನೋಡಿದ್ರೆ ಬನ್ನಿ. 3 ವಾರ ಸತತವಾಗಿ ಈ ಕೆಲಸನ ಮಾಡಿ ಆ ಬಗಳಾಂಬಿಕೆ ದೇವಿ ಅವರ ನಾಲಿಗೆ ಹಿಡಿದು ಬಡಿಯುವಂಥದ್ದು ಕೆಲಸ ಆಗ್ತದೆ. ನಿಮಗೆ ಶತ್ರುಗಳು ಯಾವುದೇ ಸಮಸ್ಯೆಗಳು ಕೊಡಲ್ಲ, ಶತ್ರುಗಳಿಂದ ಮುಕ್ತಿ ಸಿಗುತ್ತೆ. ಎಲ್ಲರಿಗೂ ಆ ಭದ್ರಕಾಳಿ ದೇವಿ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.